UP ಇಂದ ನಾವು ವಾಟರ್ ಸಿಸ್ಟಮ್, ಯಾಕೆಂದರೆ ನಾವು ದುಡ್ಡು ಕೊಟ್ಟು ಪ್ರಯೋಜನಕ್ಕಿಲ್ಲ ಅವರಿಗೆ. ನಾವು ಹೇಳಿದ್ವಿ, ನೀವು ಈಗ ನಮಗೆ ಎಲೆಕ್ಟ್ರಿಸಿಟಿ ಕೊಡಿ, ನಾವು ಜೂನ್ ಆದಮೇಲೆ ನಿಮಗೆ ಕೊಟ್ಟು ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು. ಆ ಎಲೆಕ್ಟ್ರಿಸಿಟಿಗಳು ನಮ್ಮ ಕಳೆದ ಈ ಒಂದೂವರೆ ತಿಂಗಳು ಮಾತ್ರ ಸ್ವಲ್ಪ ಕಷ್ಟ ಇತ್ತು ನೋಡಿ. ನಂತರ ಬೇಸಿಗೆಗಿಂತ ಮೊದಲೇ ಅನೌನ್ಸ್ ಮಾಡಿದ್ವಿ, ಈ ಬೇಸಿಗೆಯಲ್ಲಿ ನಾವು ಪವರ್ ಕಟ್ ಮಾಡೋದಿಲ್ಲ. ಆಗಲೂ ಸಮೇತ ರೈತರಿಗೆ ಮಾತ್ರ ಒಂದು 2 2 ಅವರ್ಸ್ ಕಟ್ ಮಾಡಿದ್ವಿ. ಮತ್ತೆ ನಾವು ಗೃಹ ಬಳಕೆ ಮತ್ತು ಇಂಡಸ್ಟ್ರೀಸ್ಗೆಲ್ಲ ನಾವು ಪವರ್ ಕಟ್ ಮಾಡಿ ಹೋಗಲಿಲ್ಲ. ಎಲ್ಲ ಪವರ್ ಕೊಡುವಂಥ ಕೆಲಸ ನಾವು ಸ್ವಲ್ಪ ಇದನ್ನು ಮಾಡಿದ್ವಿ. ಅದರ ನಂತರ
ದುಡ್ಡು ಖರ್ಚಾಗ್ತಾ ಇದೆ. ಸುಮಾರು 6,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಆದರೂ ನಾವು ಬರುವಾಗ ಸುಮಾರು 4 ಲಕ್ಷ ಪಂಪ್ಸೆಟ್ಗಳಿಗೆ ಇನ್ನೂ ಪೆಂಡಿಂಗ್ ಇದೆ. ಒಂದು ವರ್ಷ
UP ಇಂದ ನಾವು ವಾಟರ್ ಸಿಸ್ಟಮ್, ಯಾಕೆಂದರೆ ನಾವು ದುಡ್ಡು ಕೊಟ್ಟು ಪ್ರಯೋಜನಕ್ಕಿಲ್ಲ ಅವರಿಗೆ. ನಾವು ಹೇಳಿದ್ವಿ, ನೀವು ಈಗ ನಮಗೆ ಎಲೆಕ್ಟ್ರಿಸಿಟಿ ಕೊಡಿ, ನಾವು ಜೂನ್ ಆದಮೇಲೆ ನಿಮಗೆ ಕೊಟ್ಟು ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು. ಆ ಎಲೆಕ್ಟ್ರಿಸಿಟಿಗಳು ನಮ್ಮ ಕಳೆದ ಈ ಒಂದೂವರೆ ತಿಂಗಳು ಮಾತ್ರ ಸ್ವಲ್ಪ ಕಷ್ಟ ಇತ್ತು ನೋಡಿ. ನಂತರ ಬೇಸಿಗೆಗಿಂತ ಮೊದಲೇ ಅನೌನ್ಸ್ ಮಾಡಿದ್ವಿ, ಈ ಬೇಸಿಗೆಯಲ್ಲಿ ನಾವು ಪವರ್ ಕಟ್ ಮಾಡೋದಿಲ್ಲ. ಆಗಲೂ ಸಮೇತ ರೈತರಿಗೆ ಮಾತ್ರ ಒಂದು 2 2 ಅವರ್ಸ್ ಕಟ್ ಮಾಡಿದ್ವಿ. ಮತ್ತೆ ನಾವು ಗೃಹ ಬಳಕೆ ಮತ್ತು ಇಂಡಸ್ಟ್ರೀಸ್ಗೆಲ್ಲ ನಾವು ಪವರ್ ಕಟ್ ಮಾಡಿ ಹೋಗಲಿಲ್ಲ. ಎಲ್ಲ ಪವರ್ ಕೊಡುವಂಥ ಕೆಲಸ ನಾವು ಸ್ವಲ್ಪ ಇದನ್ನು ಮಾಡಿದ್ವಿ. ಅದರ ನಂತರ
ದುಡ್ಡು ಖರ್ಚಾಗ್ತಾ ಇದೆ. ಸುಮಾರು 6,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಆದರೂ ನಾವು ಬರುವಾಗ ಸುಮಾರು 4 ಲಕ್ಷ ಪಂಪ್ಸೆಟ್ಗಳಿಗೆ ಇನ್ನೂ ಪೆಂಡಿಂಗ್ ಇದೆ. ಒಂದು ವರ್ಷ
UP ಇಂದ ನಾವು ವಾಟರ್ ಸಿಸ್ಟಮ್, ಯಾಕೆಂದರೆ ನಾವು ದುಡ್ಡು ಕೊಟ್ಟು ಪ್ರಯೋಜನಕ್ಕಿಲ್ಲ ಅವರಿಗೆ. ನಾವು ಹೇಳಿದ್ವಿ, ನೀವು ಈಗ ನಮಗೆ ಎಲೆಕ್ಟ್ರಿಸಿಟಿ ಕೊಡಿ, ನಾವು ಜೂನ್ ಆದಮೇಲೆ ನಿಮಗೆ ಕೊಟ್ಟು ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು. ಆ ಎಲೆಕ್ಟ್ರಿಸಿಟಿಗಳು ನಮ್ಮ ಕಳೆದ ಈ ಒಂದೂವರೆ ತಿಂಗಳು ಮಾತ್ರ ಸ್ವಲ್ಪ ಕಷ್ಟ ಇತ್ತು ನೋಡಿ. ನಂತರ ಬೇಸಿಗೆಗಿಂತ ಮೊದಲೇ ಅನೌನ್ಸ್ ಮಾಡಿದ್ವಿ, ಈ ಬೇಸಿಗೆಯಲ್ಲಿ ನಾವು ಪವರ್ ಕಟ್ ಮಾಡೋದಿಲ್ಲ. ಆಗಲೂ ಸಮೇತ ರೈತರಿಗೆ ಮಾತ್ರ ಒಂದು 2 2 ಅವರ್ಸ್ ಕಟ್ ಮಾಡಿದ್ವಿ.
ಮತ್ತೆ ನಾವು
ಗೃಹ ಬಳಕೆ ಮತ್ತು ಇಂಡಸ್ಟ್ರೀಸ್ಗೆಲ್ಲ ನಾವು ಪವರ್ ಕಟ್ ಮಾಡಿ ಹೋಗಲಿಲ್ಲ. ಎಲ್ಲ ಪವರ್ ಕೊಡುವಂಥ ಕೆಲಸ ನಾವು ಸ್ವಲ್ಪ ಇದನ್ನು ಮಾಡಿದ್ವಿ.
ಅದರ ನಂತರ.
ದುಡ್ಡು ಖರ್ಚಾಗ್ತಾ ಇದೆ. ಸುಮಾರು 6,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಆದರೂ ನಾವು ಬರುವಾಗ ಸುಮಾರು 4 ಲಕ್ಷ ಪಂಪ್ಸೆಟ್ಗಳಿಗೆ ಇನ್ನೂ ಪೆಂಡಿಂಗ್ ಇದೆ. ಒಂದು ವರ್ಷ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.